ನಮ್ಮಲ್ಲೇ ಒಂದು ಸಹಜವಾದಂತಹ ಪ್ರಶ್ನೆ, ದೇಶಕ್ಕೋಸ್ಕರವಾಗಿ ಸೈನಿಕರು ಅವರದೇ ಆದಂತಹ ಕರ್ತವ್ಯವನ್ನು ಹಗಲಿರುಳು ಮಾಡ್ತಾ ಇರ್ತಾರೆ. ದೇಶಕ್ಕೋಸ್ಕರವಾಗಿ ತಮ್ಮ ಪ್ರಾಣವನ್ನೇ ಸಮರ್ಪಣೆಯನ್ನು ಮಾಡ್ತಾರೆ. ಇನ್ನು ಪೊಲೀಸರು ಅವ್ರದ್ದೇ ಆದಂತಹ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಅವರ ಕರ್ತವ್ಯವನ್ನು ಅವರು ನಿರ್ವಹಿಸ್ತಾರೆ. ಹೀಗೆ ಪ್ರತಿಯೊಬ್ಬರೂ ಕೂಡ ಅವರವರದೇ ಆದಂತಹ ಕರ್ತವ್ಯದಲ್ಲಿ ಇರ್ತಾರೆ. ಆದರೆ ನಮ್ಮಲ್ಲಿ ನಮಗೇ ಒಂದು ಪ್ರಶ್ನೆ ಏನಪ್ಪ ಅಂತ ಕೇಳಿದರೆ, ನಾವು ನಮ್ಮ ದೇಶ ಭಾರತ ಅಲ್ವಾ, ನಮ್ಮ ದೇಶವನ್ನು ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ವಾರದಲ್ಲಿ ಸೈನಿಕರಾಗಿ 24 ಗಂಟೆ ಅಲ್ಲ, ವಾರದಲ್ಲಿ ಕೇವಲ ಒಂದು 3 ತಾಸುಗಳ ಸಮಯವನ್ನು ದೇಶಕ್ಕೋಸ್ಕರವಾಗಿ ಮೀಸಲಾಗಿ ಯಾಕೆ ಇಡಬಾರದು? ಆನಂತರದಲ್ಲೇ ಆ 3 ಗಂಟೆಯಲ್ಲಿ ದೇಶದ ಆಗು ಹೋಗುಗಳ ಬಗ್ಗೆ ಚಿಂತನೆಗಳನ್ನು ಯಾಕೆ ಮಾಡಬಾರದು? ಮತ್ತು ದೇಶಕ್ಕೋಸ್ಕರ ಕೆಲಸ ಕಾರ್ಯಗಳನ್ನು ಯಾಕೆ ನಾವು ಮಾಡಬಾರದು ಹೇಳ್ತಕ್ಕಂಥದ್ದು ಪ್ರಶ್ನೆ ಬಾಧಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಒಗ್ಗಟ್ಟಿದ್ದರೆ ಏನನ್ನೂ ಸಾಧಿಸಬಹುದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಿದರೆ ಹೇಗೆ?